Harida honalu, ushanavarathnaram ರವರ kadambari. ನಿರ್ಮಲಾ, ರಂಗನಾಥಯ್ಯ, ಕಾವೇರಮ್ಮ ಹಾಗೂ ಮಣಿಯಮ್ಮ ನಾಲ್ವರು ಟ್ಯಾಕ್ಸಿಯಿಂದ ಇಳಿದಾಗ ಎದುರುಗೊಳ್ಳಲು ಅನಂತನೇ ಮೊದಲು ಬಂದದ್ದು. ಪರ್ವಾಗಿಲ್ಲ, ಟ್ರೈನು ಸರಿಯಾದ ಟೈಮ್ಗೆ ಬಂದ್ಬಿಡ್ತು ಅಂತ ಕಾಣಿಸುತ್ತೆ, ಬನ್ನಿ. ಅವನ ಹಿಂದೆಯೇ ಬಂದ ಅಶೋಕ ನಿರ್ಮಲಳ ಕಣ್ಸೆರೆ ಹಿಡಿದು ಕಣ್ಣು ಮಿಟುಕಿಸಿ ಹೇಳಿದ, ಅಂತೂ ನಮ್ಮ ಮನೆಗೆ ಬರೋ ದೊಡ್ಡ ಮನಸ್ಸು ಮಾಡ್ಬಿಟ್ರಿ. ಬಣ್ಣ ಬಣ್ಣದ ಲುಂಗಿ, ಅದರ ಮೇಲೊಂದು ನೆಟ್ ಬನಿಯನನ್ನು ಹಾಕಿಕೊಂಡು ಅದರ ಮೇಲೊಂದು ಟವಲ್ ಹಾಕಿಕೊಂಡು ಬಂದ ಅರವಿಂದ ಮುಗುಳ್ನಕ್ಕನು. ಅತ್ತಿಗೆಯ ಮನೋವೇಗದಿಂದ ಟ್ರೈನು ಬೇಗ ಬಂದ್ಬಿಟ್ಟಿರ್ಬೇಕು, ಅಥವಾ ಅತ್ತಿಗೆ ಮುಖ ನೋಡಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಟ್ರೈನ್ನ ತಳ್ಕೊಂಡೇ ಬಂದಿರಬೇಕು. ನಿರ್ಮಲಾ ಅವನತ್ತ ನೋಡಿ ನಕ್ಕಳು. ಅಮರೇಶ, ಅಜಯ್ ಕಾಣಿಸ್ಲಿಲ್ಲ. ಅದೇನ್ ಶಾಸ್ತ್ರನೋ ನಮ್ಗ್ಯಾರಿಗೂ ತಿಳಿಯೋಲ್ಲ, ಅದೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಮಾಡ್ತೀವಿ ಅನಂತ ಹೇಳಿದಾಗ ಮಣಿಯಮ್ಮ ಸಡಗರದಿಂದ ಒಳಗೆ ಹೋದ್ರು. ಸೇರಿನ ತುಂಬ ಅಕ್ಕಿ ಬೆಲ್ಲ ತಂದಿಟ್ಟರು. ಕೈಯಲ್ಲಿ ಆರತಿ ತಟ್ಟೆ ಹಿಡಿದು ಬಂದ್ರು. ಬಲ್ಗಾಲು ಮೊದ್ಲಿಟ್ಟು ಬಲ್ಗಾಲಿಂದ ಅದನ್ನ ಒದ್ಬಿಟ್ಟು ಬಾ ನಿರ್ಮಲಾ. ಅದ್ಸರಿ, ನನ್ ಜೊತೆಗೆ ಆರತಿ ಎತ್ತೋಕೆ ಯಾರು? ನಾನ್ ಬರ್ತೀನಿ ಬನ್ನಿ. ಅರವಿಂದ ಮುಂದೆ ಬಂದ. ಪರ್ವಾಗಿಲ್ಲ ತಾನೆ? ಎಲ್ರಿಗೂ ನಗು ಬಂದಿತ್ತು. ನಮ್ಮಲ್ಲಿ ಎಲ್ರಿಗಿಂತ ಹೆಂಗರಳು ಅವನಿಗೆ, ಅವನೇ ನಮ್ಮನೆ ಹೆಣ್ಮಗಳು ಅನಂತ ಹೇಳಿದಾಗ ಮಣಿಯಮ್ಮ ನಕ್ರು. ಬಾರಪ್ಪ ಬಾ, ನಾನು ನೀನೇ ಆರತಿ ಎತ್ತೋಣ. ಅರವಿಂದ ಮಣಿಯಮ್ಮ ಆರತಿ ಎತ್ತಿ ಆರತಿಯ ನೀರನ್ನು ಚೆಲ್ಲಿ ಬಂದಾಗ ನಿರ್ಮಲಾ ಬಲಗಾಲು ಮುಂದಿಟ್ಟು ಮನೆಯೊಳಗೆ ಕಾಲಿಟ್ಲು. ತಕ್ಷಣ ಬಲೂನೊಂದು ಒಡೆದು ಅವಳ ತಲೆ ಮೇಲೆ ಪಳಪಳ ಹೊಳೆಯುತ್ತಿದ್ದ ಮಿಂಚಿನ ಪುಡಿ ಉದುರಿತು. ಅರವಿಂದ ಅಶೋಕನ ಬೆನ್ನು ತಟ್ಟಿ ಕೇಳಿದ, ಹೇಗಿದೆ ನನ್ನ ಪ್ಲ್ಯಾನು? ನೀನು ಅತ್ಗೆ ಜೊತೆಗೆ ಬಂದಿದ್ರೆ ನಿಂಗೂ ಆ ಪುಷ್ಪವೃಷ್ಟಿಯಾಗ್ತಾ ಇತ್ತು. ಅನಂತ ನಯವಾಗಿ ಗದರಿದನು. ಅರು ಸಾಕು, ಒಳಗೋಗಿ ಪದ್ದಮ್ಮಂಗೆ ಹೇಳಿ ಕಾಫಿ ತಿಂಡಿ ತಗೊಂಡ್ಬಾ. ಎಲ್ಲಿ ಅಮರೇಶ್ ಅಜಯ್? ಕರಿ ಅವರನ್ನ. ನಿರ್ಮಲಾ ಸಾಮಾನೆಲ್ಲ ಅಶೋಕನ್ ರೂಮ್ನಲ್ಲಿ ಇಡ್ಲಿ. ಮುಂಚೆ ಹೊಟ್ಟೆ ಸೇವೆ ಆಗ್ಲಿ, ಆಮೇಲೆ ನಾನೇ ಸಾಮಾನೆಲ್ಲ ಎತ್ತಿಡ್ತೀನಿ. ಅಮರೇಶ್ ನಿನ್ನೆ ರಾತ್ರಿ ನೈಟ್ ಶೋ ಇಂದ ಬಂದಾಗ ಒಂದು ಗಂಟೆ, ಅವನಿಗಿನ್ನೂ ಬೆಳಗಾಗಿಲ್ಲ. ಅಜಯ್ ಮನೇಲಿಲ್ಲ, ಸ್ಕೂಟರ್ ಹಾಕೊಂಡು ಎಲ್ಲೋ ಹೋದ. ಪರ್ವಾಗಿಲ್ಲ, ನಾನು ತಗೊಂಡೋಗಿ ಇಡ್ತೀನಿ ಅಶೋಕ ಹೇಳಿದ. ನೀನು ಮುಂಚೆ ಬಚ್ಚಲು ಮನೆ ತೋರ್ಸು. ಅಷ್ಟರಲ್ಲಿ ಅಡಿಗೆ ಪದ್ದಮ್ಮ ತಲೆ ಮೇಲೆ ಸೆರಗು ಸರಿ ಮಾಡಿಕೊಂಡು ಹೊರಬಂದ್ರು. ಬನ್ನಿ ನಾನ್ ತೋರಿಸ್ತೀನಿ. ಬಂದ ತಕ್ಷಣ ನನ್ನ ಅವಲಕ್ಷಣದ ಮುಖ ಯಾಕೆ ತೋರಿಸ್ಲಿ ಅಂತ ಬರ್ಲಿಲ್ಲ. ಅನಂತ ರಂಗನಾಥಯ್ಯ ಮಾತನಾಡುತ್ತಾ ಕುಳಿತರು. ಮಣಿಯಮ್ಮ, ಕಾವೇರಮ್ಮ ಪದ್ದಮ್ಮನ ಜೊತೆ ಅಡಿಗೆ ಮನೆ ಸೇರಿದ್ರು. ಅಶೋಕ, ಅರವಿಂದ ಇಬ್ಬರು ನಿರ್ಮಲನ ಸಾಮಾನುಗಳನ್ನ ಅಶೋಕನ ರೂಮಿಗೆ ಸಾಗಿಸಿದ್ರು. ಅರವಿಂದ ಒಂದು ತಟ್ಟೆಯಲ್ಲಿ ಕೇಸರಿಬಾತು, ಇನ್ನೊಂದು ತಟ್ಟೆಯಲ್ಲಿ ಹೊಗೆಯಾಡುತ್ತಿದ್ದ ಇಡ್ಲಿಯನ್ನ ತಂದು ಮುಂದಿಟ್ಟನು.
ತಗೊಳ್ಳಿ ಅದ್ಕೆ, ಇವೆರಡೂ ನಮ್ಮ ಪದ್ದಮ್ಮಂಗೆ ಬರೋ ಎರಡೇ ತಿಂಡಿಗಳು. ನಿರ್ಮಲಾ ಕೇಸರಿ ಭಾತನ್ನ ಅರ್ಧ ಇಡ್ಲಿ ತಟ್ಟೆಗೆ ಹಾಕಿ ಒಂದೇ ಇಡ್ಲಿಯನ್ನ ತೆಗೆದು ತನ್ನ ತಟ್ಟೆಗೆ ಹಾಕಿಕೊಂಡ್ಳು. Thanks, ಇಷ್ಟು ಸಾಕು, ತುಂಬ ಜಾಸ್ತಿ ಆಗುತ್ತೆ. ಅರ್ಧ ಕೇಸರಿ ಭಾತನ್ನು ಇಡ್ಲಿಯನ್ನು ಅಶೋಕನಿಗಿತ್ತನು. ತಗೋಪ, ನಂಗೊಂದು ನಿಂಗೊಂದು ಅಂತ ಇಟ್ಕೊಟ್ಟಿದ್ದಾರೆ ಅರ್ಧಾಂಗಿ. ನಿರ್ಮಲಾಳಿಗೆ ಮನೆಯ ವಾತಾವರಣ ಬಹಳ ಶೀತಲವೆನ್ನಿಸಿತು. ತಾನು ಬರುವುದು ತಿಳಿದು ಅಮರೇಶ ಎದ್ದಿಲ್ಲ, ಅಜಯ ಮನೆಯಲ್ಲಿಲ್ಲ, ಅನಂತ ನಿರ್ಲಿಪ್ತ. ಅಶೋಕ, ಅರವಿಂದ ಇಬ್ಬರಿಗೆ ತಾನು ಬೇಕಾಗಿರೋದು. ನಾಲಿಗೆಯ ಮೇಲಿದ್ದ ಕೇಸರಿ ಬಾತು ಕಹಿ ಎನಿಸಿತು. ಅಡಿಗೆ ಮನೆಯಲ್ಲಿ ಪದ್ದಮ್ಮ ಮಾತಿನ ಹೊಳೆ ಹರಿಸಿದ್ರು. ಎಲ್ಲ ಉಡುಪಾಳ್ಯ, ಹೇಳೋರಿಲ್ಲ ಕೇಳೋರಿಲ್ಲ. ಮನೆಗೊಂದು ಹೆಣ್ದಿಕ್ ಬಂದ್ರೆ ಸಾಕಾಗಿತ್ತು. ಸಂತೋಷ. ಮನೆ ಸೊಸೆ ತುಂಬ ಲಕ್ಷಣವಾಗಿದ್ದಾಳೆ, ನಂಗೂ ಗಂಡುಡುಗ್ರತ್ರ ಹೇಗಿ ಸಾಕಾಗೋಗಿದೆ. ಅನಂತ ರಂಗನಾಥಯ್ಯನವರಿಗೆ ಹೇಳುತ್ತಾ ಇದ್ದ. ಹಾಗಂದ್ರೆ ಹೇಗೆ? ಸಾಯಂಕಾಲನೇ ಹೊರಡೋಣ ಅಂದ್ರೆ ಹೇಗೆ? ನಾಳೆ ಹೋದ್ರಾಯ್ತು. ಇಲ್ಲಪ್ಪ, ಮನೆಯಲ್ಲಿ ವಿಶ್ವ ಒಬ್ನೇ, ಆಫೀಸ್ಗೆ ರಜಾ ಇಲ್ಲ, ಮನೆ ಬೀಗ ಹಾಕಿ ಬಂದ್ಬಿಟ್ರೆ ಕಳ್ಳರ ಭಯ. ನಾನೊಬ್ಬನೇ ಕರ್ಕೊಂಬಂದು ಬಿಡೋಣ ಅಂತಾನೆ ಇದ್ದಿದ್ದು. ಮೊದಲನೇ ಸಲ ಅಂತ ಇವಳು ಹೊರಟ್ಲು. ಮೂರು ಜನ ಆಯ್ತು ಅಂತ ಮಣಿಯಮ್ಮನ್ನು ಕರ್ಕೊಂಡು ಬಂದಿದ್ದಾಯ್ತು. ದಯವಿಟ್ಟು ಸಾಯಂಕಾಲನೇ ಹೊರಡೋಕೆ ಅಪ್ಪಣೆ ಕೊಡಬೇಕು. ತಟ್ಟೆ ಲೋಟಗಳನ್ನು ತೊಳೆಯಲು ಎತ್ತಿಕೊಳ್ಳಲು ನಡು ವಯಸ್ಸಿನ ಗಟ್ಟಿಮುಟ್ಟಾದ ಹೆಂಗಸೊಬ್ಳು ಬಂದ್ಲು. ಬಿಗಿಯಾಗಿ ಬಾಚಿ ಕಟ್ಟಿದ್ದ ತುರುಬಿನಲ್ಲಿ ಅರ್ಧ ಒಣಗಿದ ಹೂವು, ಅಗಲವಾದ ಕುಂಕುಮ, ಕೈ ತುಂಬ ಬಣ್ಣ ಬಣ್ಣದ ಗಾಜಿನ ಬಳೆ, ಹತ್ತಿರ ಬಂದರೆ ಬರುತ್ತಿದ್ದ ಅರಳೆಣ್ಣೆಯ ಮಣಕಿನ ವಾಸನೆ. ಅಶೋಕ ಮುಖ ಹಿಂಡಿದನು. ಇವಳು ಮನೆಯೊಳಗೆ ಬಂದರೆ ಈವ್ನಿಂಗ್ ಇನ್ ಪ್ಯಾರಿಸ್ ಇದ್ದಾಗಿರತ್ತೆ. ಸ್ನಾನ ಮಾಡ್ತೀರಾ ಅತ್ಗೆ? ನಮ್ಮ ಅಮರೇಶ ಬಚ್ಚಲು ಮನೆಗೆ ಹೋಗ್ಬಿಟ್ರೆ ಆಯ್ತು, ಊರ್ಮಿಳಾದೇವಿಯ ಅಪರಾವತಾರ. ಬನ್ನಿ, ಮುಂಚೆ ನೀವು ಸ್ನಾನ ಮಾಡಿಬಿಡಿ ಅರವಿಂದ ಹೇಳಿದಾಗ ನಿರ್ಮಲಾ ಸಾಮಾನುಗಳನ್ನು ತೆಗೆದುಕೊಳ್ಳಲು ಅಶೋಕನ ರೂಮಿನತ್ತ ನಡೆದ್ಲು. ಅಶೋಕ ಅವಳನ್ನ ಹಿಂಬಾಲಿಸಿದ. ಬಾಗಿಲಲ್ಲಿ ನಿಂತು ರೂಮಿನ ಸುತ್ತ ಕಣ್ಣಾಡಿಸಿದ್ಲು. ದೊಡ್ಡ ಮಂಚ, ಅದರ ಮೇಲೆ ತಿಳಿ ನೀಲಿಯ ಹಾಸುಗಳು, ಮೇಲ್ಚಾವಣಿಯಿಂದ ಜೋತು ಬಿದ್ದಿದ್ದ ಗಾಜಿನ ತೂಗುದೀಪ, ಮಂಚದ ಚಾವಣಿಯಿಂದ ಇಳಿಬಿದ್ದಿದ್ದ ಬಣ್ಣ ಬಣ್ಣದ ಕಾಗದಗಳ ಎಳೆಗಳು. ಒಂದು ಕಡೆ ಗಾಡ್ರೇಜ್ ಬೀರು ಒಂದು, ಮತ್ತೊಂದು ಕಡೆ ಮರದ ಬೀರು. ಅವಳ ಸಾಮಾನೆಲ್ಲ ಬೀರುವಿನ ಹತ್ತಿರ ಇಡಲ್ಪಟ್ಟಿತ್ತು. ಬಾಗಿಲಿಗೆ ಹಾಕಿದ್ದ ಮಾಸಲು ನೀಲಿಯ ಪರದೆ ಅದು ಇಳಿ ವಯಸ್ಸನ್ನು ಹೇಳುತ್ತಿತ್ತು. ಒಳಗೆ ನಡೆದಾಗ ಅಶೋಕ ಬಾಗಿಲು ಮುಂದೆ ಮಾಡಿದನು. ಏನು ಬಂದಾಗ್ನಿಂದ ಮೈದುನನ ಪ್ರೀತಿಯೇ ಜಾಸ್ತಿ. ನಾನು ನಿನ್ ಗಂಡಮ್ಮ, ನಂಗೂ ಕೊಂಚ ಉಳಿಸು. ಅವಳ ಬಡನಡು ಬಳಸಿ ಹೇಳಿದಾಗ ನಿರ್ಮಲಾ ಅವನೆದೆಗೆ ಒರಗಿದ್ಲು. ನಿಮ್ಮ ಅರವಿಂದ ತುಂಬ ಒಳ್ಳೆಯವನು. ಅಂದ್ರೆ ನಾನ್ ಕೆಟ್ಟೋನಾ? ಅಶೋಕ ಅವಳ ಬೈತಲೆಗೆ ತುಟಿ ತಾಕಿಸಿದನು. ನೀವು ಅರವಿಂದ ಇಬ್ರು ಒಂದೇನಾ?
ಒಂದು ದಿನಾನೇ ಎಲ್ರಿಗೂ ನಿನ್ ಪ್ರೀತಿನ ಸ್ವೀಟ್ಸ್ ಹಂಚ್ದಾಗೆ ಹಂಚ್ಬಿಟ್ರೆ ನನ್ಗೇನು ಉಳಿಯುತ್ತೆ? ಅಶೋಕ ಕೇಳಿದಾಗ ನಿರ್ಮಲಾ ಅವನ ಕ್ರಾಪಿನಲ್ಲಿ ಕೈಯಾಡಿಸಿದ್ಲು. ತಲೆಗೆ ಸ್ನಾನ ಮಾಡಿ ಕೂದಲನ್ನು ಒರೆಸಿಕೊಳ್ಳುತ್ತಾ ಬಂದಾಗ ಮಣಿಯಮ್ಮ ಬಂದ್ರು. ನಿರ್ಮಲಾ, ದೇವರಿಗೆ ಎರಡು ದೀಪ ಹಚ್ಬಿಡು, ಇವ್ರ ಮನೆ ದೇವ್ರು ಇನ್ಮೇಲೆ ನಿನ್ ದೇವ್ರು. ನಿರ್ಮಲಾ ಹಸಿ ಕೂದಲನ್ನೇ ಗಂಟು ಹಾಕಿ ಕಟ್ಟಿಕೊಂಡು ಅಡಿಗೆ ಮನೆಯ ಮೂಲೆಯಲ್ಲಿದ್ದ ದೇವರಿಗೆ ಎರಡು ದೀಪಗಳನ್ನು ಹಚ್ಚಿದ್ಲು. ಹಿತ್ತಾಳೆಯ ನಂದಾದೀಪ ಕುಮಟು ಹಿಡಿದು ಮೂಲೆ ಸೇರಿತ್ತು. ಅರಿಶಿನ ಕುಂಕುಮ ಹಿಡಿದು ಹಿತ್ತಲಲ್ಲಿದ್ದ ತುಳಸಿ ಕಟ್ಟೆಗೆ ಪೂಜೆ ಮಾಡಲು ಬಂದಾಗ ಅರವಿಂದ ಕೈ ತುಂಬ ಹೂ ಹಿಡಿದು ನಿಂತಿದ್ದವನು ಹಾಗೆಯೇ ಅವಳತ್ತ ದೀರ್ಘವಾಗಿ ನೋಡಿದನು. ಅವನ ಕಣ್ಣು ಮಿಂಚಿತು. ಮೃದುವಾದ ಮಂದಹಾಸ ಮುಖದಲ್ಲಿ ಮಿನುಗಿತು. ಅತ್ಗೆ, ಈ ಹೂವು ದೇವ್ರಿಗೆ ಹಾಕ್ಬಿಡಿ. ಈಗ ನಿಮ್ಮನ್ನು ನೋಡಿದಾಗ ನನ್ಗೆ ಯಾಕೋ ನಮ್ಮಮ್ಮನ ನೆನಪಾಯ್ತು. ಅರೆಕ್ಷಣ ನಿರ್ಮಲಳ ಕೈ ಕತ್ತಿಗೆ ಹಾಕಿದ್ದ ಮುತ್ತು ಹವಳದ ಸರದ ಮೇಲಾಡ್ತು. ಅವಳ ಕಿವಿಯಲ್ಲಿದ್ದ ಓಲೆ ಕಣ್ಣು ಕೊರೈಸುವಂತೆ ಮಿನುಗಿತು. ಕೊಡಿ ಹಾಕ್ತೀನಿ. ನಿರ್ಮಲ ಕೈ ನೀಡಿದಾಗ ಅವರಿಂದ ಹೂವನ್ನು ಅವಳ ಕೈಗಿತ್ತನು. ನನ್ನ ಬನ್ನಿ ಹೋಗಿ ಅಂತ ಮಾತಾಡಿಸ್ಬೇಡಿ, ಬಾ ಹೋಗು ಅಂದ್ರೆ ಸಾಕು. ನಿರ್ಮಲ ತುಳಸಿ ಪೂಜೆ ಮಾಡುತ್ತಿದ್ದುದನ್ನೇ ಗಮನಿಸುತ್ತಾ ನಿಂತಿದ್ದನು ಅರವಿಂದ. ಪೂಜೆ ಮುಗಿಸಿ ಒಳಗೆ ಹೆಜ್ಜೆ ಇಟ್ಟಾಗ ಅನಂತ ಎದುರಾದನು. ನಿರ್ಮಲ, ಮನೆ ಯಜಮಾನಿ ಈಗ ನೀವು. ನೀವೇ ನಿಮ್ಮ ತಂದೆ ತಾಯಿ ಬಂದಿರೋರ್ನ ವಿಚಾರಿಸ್ಕೊಳ್ಬೇಕು. ಸಾಯಂಕಾಲನೇ ಹೊರಡ್ತೀವಿ ಅಂತಾರೆ, ಅದೇಗೆ ನೀವು ಅವ್ರಿಗೆ ಒಪ್ಪಿಗೆ ಕೊಟ್ರಿ? ಅನಂತ ಗಂಭೀರವಾಗಿ ಕೇಳಿದ್ರೂ ಕಣ್ಣುಗಳು ನಗುತ್ತಿದ್ವು. ಆಗ್ಲಿ, ನಾನು ವಿಚಾರಿಸ್ಕೊಳ್ತೀನಿ. ಮನೆಯ ಸಂದರ್ಭ ಗೊತ್ತು, ಅದಕ್ಕೆ ನಾನು ಸಂಜೆ ಹೊರಡ್ತೀವೆಂದು ಹೇಳಿದಾಗ ನಾನು ಬಲವಂತ ಮಾಡಲಿಲ್ಲ. ನಿರ್ಮಲಾ ಕೊಂಚ ಒರಟಾಗಿಯೇ ಉತ್ತರಿಸಿದ್ಲು. ಅನಂತ ತನಗೆ ತನ್ನ ಕರ್ತವ್ಯದ ನೆನಪು ಮಾಡಿಕೊಟ್ಟದ್ದು ಸರಿ ಬರಲಿಲ್ಲ. ಆಗ ತಾನೇ ಸ್ನಾನ ಮುಗಿಸಿ ಹೊರಬಂದ ಅಶೋಕ ಅಲ್ಲಿಯೇ ನಿಂತನು. ಏನು, ಏನ್ ಸಮಾಚಾರ? ಏನಿಲ್ಲ, ಬಂದವ್ರನ್ನ ವಿಚಾರಿಸ್ಕೊಳ್ಳಿ, ನೀವೇ ಈಗ ಮನೆಗೆ ಯಜಮಾನ್ತಿ ಅಂದ್ರು, ಆಗ್ಲಿ ಅಂದೆ ಅಷ್ಟೆ. ನಿರ್ಮಲಾ ಅಷ್ಟನ್ನೇ ಮೊಟಕಾಗಿ ಹೇಳಿ ಒಳಗೆ ನಡೆದ್ಲು. ಅರವಿಂದನೊಡನಿದ್ದಾಗ ಅರಳಿದ ಮನಸ್ಸು ಬಾಡಿತು. ಮುಂದುವರೆಯುವುದು.